ಕೇವಲ 30 ಗುಂಟೆ ಜಮೀನಿನಲ್ಲಿ ಬದನೆಕಾಯಿ ಬೆಳೆದು 6 ತಿಂಗಳಿನಲ್ಲಿ 15 ಲಕ್ಷ ರೂಪಾಯಿ ಆದಾಯ ಗಳಿಸುವುದೆಂದರೆ ಸಾಮಾನ್ಯ ಮಾತೇನಲ್ಲ. ಇಂತಹದ್ದೊಂದು ಅಪರೂಪದ ಸಾಧನೆಯನ್ನ ಮಾಡಿದ್ದೇ ಈ ಇಬ್ಬರು ಸಹೋದರರು. ಇವರ ಹೆಸರು ಅನಿಲ್ ಹಜಾರೆ ಮತ್ತು Sunil Hajare ಅಂತ. ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಕಾಡಾಪುರ ಗ್ರಾಮದ ಯುವ ರೈತರು ಎಲ್ಲರಿಗಿಂತ ಏನಾದರೂ ಡಿಫ್ರೆಂಟ್ ಆಗಿ ಅಚೀವ್ಮೆಂಟ್ ಮಾಡೋಣ ಅಂತ ನಿರ್ಧರಿಸಿ ಬದನೆಕಾಯಿ ಬೆಳೆದು ಜನ ಜನ ಕಾಂಚನ ಎನಿಸಿ ಇನ್ನುಳಿದ ರೈತರಿಗೆ ಮಾದರಿಯಾಗಿದ್ದಾರೆ. 1093 ತಳಿಯ 2500 ಬದನೆಕಾಯಿ ಸಸಿಗಳನ್ನು 30 ಗುಂಟೆ ಜಾಗೆಯಲ್ಲಿ ನಾಟಿ ಮಾಡಿದ್ದು, ಕೇವಲ 6 ತಿಂಗಳುಗಳಲ್ಲಿ ಈ ಬದನೆಕಾಯಿ ಸಸಿಗಳು ಅನಿಲ ಮತ್ತು ಸುನೀಲ ಸಹೋದರರ ಜೀವನವನ್ನೇ ಬದಲಾಯಿಸಿವೆ ಎಂದರೆ ಇವರ ಪರಿಶ್ರಮ ಹೇಗಿರಬೇಕು ಅಲ್ವಾ? ಇವರು ನಾಟಿ ಮಾಡಿದ ಬದನೆಕಾಯಿ ಸಸಿಗಳಿಗೆ ಸಮರ್ಪಕವಾಗಿ ನೀರು, ಗೊಬ್ಬರವನ್ನ ಕಾಲ ಕಾಲಕ್ಕೆ ನೀಡಿದ್ದು 45 ದಿನಕ್ಕೆ ಕಾಯಿ ಕೊಡಲು ಆರಂಭಿಸಿದ್ದರಿಂದ 6 ತಿಂಗಳ ಅವಧಿಯಲ್ಲಿ 40 ಟನ್ ವರೆಗೆ ಬದನೆಕಾಯಿ ಇಳುವರಿ ಬಂದಿದೆ. ಬಂದಿರೋ ಬದನೆಕಾಯಿಗೆ ಒಳ್ಳೆಯ ರೇಟು ಸಿಕ್ಕಿದೆ. ಹೇಗೆಲ್ಲ ಈ ಸಹೋದರರು ಬದನೆಕಾಯಿಯನ್ನ ಬೆಳೆದಿದ್ದು, ಸಸಿಗಳನ್ನ ಹೇಗೆಲ್ಲ ಪೋಷಿಸಿದ್ರು, ಮಾರುಕಟ್ಟೆ ಸಿಕ್ಕಿದ್ದು ಹೇಗೆ, ಈ ಎಲ್ಲ ಮಾಹಿತಿಗಳನ್ನ ಸ್ವತಃ ಬದನೆಕಾಯಿ ಬೆಳೆದ ಸಹೋದರರಾದ ಅನಿಲ್ ಹಜಾರೆ ಹಾಗೂ Sunil Hajare ಹಾಗೂ ಸ್ಥಳೀಯರಾದ ಅರ್ಜುನ್ ಗುರುನಾಥ್ ಇವರು ಏನೆಲ್ಲ ಹೇಳಿದ್ದಾರೆ ನೀವೇ ನೋಡಿ.
ಹಚ್ಚಿ 45 ದಿವ್ಸ ಚಾಲು ಆಗ್ತೈತ್ರಿ ಸರ್.
45 ವರ್ಷ ರೀ.
ಹ್ಞೂ.
ಹಾಂ, ಎಷ್ಟು ಗುಂಟೆ ಹಚ್ಚಿದ್ರಿ ಅದು?
ಇದ್ರಿ ಸರ್ 30 ಗುಂಟೆ ಐತ್ರಿ.
30 ಗುಂಟೆ ಹಚ್ಚಿದಿರಿ ರೀ.
ಹಾಂ.
ಇದುವರೆಗೆ ಎಷ್ಟು ಹೊಂಟೈತ್ರಿ ಇಳುವರಿ ರೀ?
ಈಗ ಇಲ್ಲಿ ತನಕ ಒಂದು 40 ಟನ್ ಮಟ್ಟ ಹೊಂಟೈತಿ ಸರ್.
40 ಟನ್ ಮಟ್ಟ.
ಹ್ಞೂ.
ಆಯ್ತು, ಈಗ ಎಲ್ಲರೂ ಜಾಸ್ತಿ ಕಬ್ಬನೇ ಬೆಳಿತಾರೆ. ಕಬ್ಬ ಬೆಳೆದ ಬಗ್ಗೆ ಇದು ಬೆಳೆ ಹೆಂಗೆ ಅನಿಸುತ್ತೆ ನಿಮ್ಗೆ?
ಕಬ್ಬ ಹೆಂಗ್ರಿ ಎಕ್ರ ಈಗ ಅದು ಭೀ 40-50 ಟನ್ ಹೊಂಟತೈತ್ರಿ.
ಹ್ಞೂ
ಈಗ ಸ್ವಲ್ಪ ಜಾಸ್ತಿ ಆಗ್ತೈತ್ರಿ.
ಹ್ಞೂ ಹ್ಞೂ
ಕಬ್ಬ ಮತ್ತು ಈ ಕಡೆ ಜರ ಸೌಳ್ ನೀರು ರೀ ಹಂಗೆ ಇದಾವ್ರಿ.
ಹ್ಞೂ.
ರೀ.
ಅಂದ್ರೆ ಇಂಥ ತರಕಾರಿಗಳು ಬೆಳೆದ್ರೆ ಚಲೋ ಅಂತಾರೆ ರೀ.
ಹಾಂ, ತರಕಾರಿ ಜರ ಬೆಳೆದ್ರೆ ಜರ ಇನ್ಕಮ್ ಜರ ಜಾಸ್ತಿ ರೀ ಆಗ್ತೈತ್ರಿ.
ಹ್ಞೂ ಹ್ಞೂ. ಅಂತ ಇದಕ್ಕೆ ಔಷಧ ಇದು ನೀರಾವರಿ ಹೆಂಗೆ ಸೌಲಭ್ಯ ಮಾಡಿದ್ರಿ?
ಇದು ಔಷಧಿ ರೀ ಇಲ್ಲಿ ನಮ್ಮ ಊರಾಗ ಮೌಲಿ ಅಗ್ರೋಟೆಕ್ ಅಂತ ಐತ್ರಿ, ಅಲ್ಲಿ ತರ್ತೇವ್ರಿ.
ಹ್ಞೂ
ಮತ್ತು ಇದಕ್ಕೆ ಪ್ಲಾಟ್ ವಿಸಿಟಿಂಗ್ ಸಚಿನ್ ಒಳ್ಕುಂಜಿ ರೀ ಮತ್ತು ಅಕ್ಷಯ್ ನಾಗ್ನೂರಿ ಅವ್ರು ಬರ್ತಾರೆ ರೀ.
ಹ್ಞೂ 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 ಹ್ಞೂ. ಇದುವರೆಗೆ ಎಷ್ಟು ಟನ್ ತೆಗೆದ್ರಿ ಇದು?
ಇದು ಇಲ್ಲಿ ಮಟ್ಟ ಒಂದು 40 ಟನ್ ಆಗೈತ್ರಿ ಸರ್.
ಹಾಂ, ಎಷ್ಟು ಉತ್ಪನ್ನ ಎಷ್ಟು ಹೊಂಟಿತ್ರಿ ಅದು ಅಂದ್ರೆ?
ಉತ್ಪನ್ನ ಒಂದು 16-17 ಲಕ್ಷ ರೂಪಾಯಿ ಆಗೈತೆ ಸರ್.
ಎಷ್ಟು ರೀ? 6 ತಿಂಗಳದ?
ಹಾಂ, 6 ತಿಂಗ್ಳಿಗೆ ರೀ.
ಹಾಂ, ಅಂದರೆ ಈ ರೀತಿ ಬೆಳೆ ಚಲೋ ಇಲ್ಲ, ಕಬ್ಬಿನ ಪಕ್ಷ ಐತೆ ಚಲೋ ರೀ.
ಹಾಂ, ಕಬ್ಬಿನ ತಿಕ್ಕ ಸ್ವಲ್ಪ ಚಲೋ ರೀ.
ಹಾಂ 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 ಹಾಂ. ಈಗ ಎಲ್ಲ ರೈತ್ರಿಗೆ ಏನು ಹೇಳಕ್ಕೆ ಬಯಸ್ತೀರಿ ನೀವು?
ಎಲ್ಲರೂ ಏನ್ರಿ ಜರ ಬ್ಯಾರೆ ಬೆಳೆದು ಯಾವ ಕಲ್ಲಂಗಡಿ ಅದು ಇದು ಮಾಡ್ರೆ ಅದರ ಇನ್ಕಮ್ ಹೆಚ್ಚು ಬರ್ತೈತ್ರಿ, ರೈತ್ರಿಗೆ ಒಳ್ಳೇದಾಗ್ತೈತ್ರಿ.
ಬೇರೆ ಬೆಳೀಲಿ ರೀ. ಹ್ಞೂ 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 ಹ್ಞೂ
ಕಬ್ಬಿಗೆ ಏನ್ರಿ ಈಗ ಕಡಿಯವ್ರಿಗೆ ಮತ್ತೆ ರೊಕ್ಕ ಕೊಡ್ಬೇಕ್ರಿ, ಅದು ಇದು ಖರ್ಚು ಜಾಸ್ತಿ ಐತ್ರಿ.
ಹ್ಞೂ
ಈಗ ಒಂದು ವರ್ಷಾನುಗಟ್ಲೆ ಹಿಡಿಬೇಕ್ರಿ.
ಹ್ಞೂ ಹ್ಞೂ ಹ್ಞೂ.
ಹ್ಞೂ, ಮತ್ತು ಇಷ್ಟು 6 ತಿಂಗಳದ ಇಷ್ಟು 15 ಲಕ್ಷ ಗಟ್ಟಲೆ ಗಳಿಸಿದ್ರೆ ಏನು ಅನ್ಸಿತ್ತು ನಿಮ್ಗೆ?
ಏನು ಜರ ಚಲೋ ಅನ್ಸಿತ್ತು ರೀ. ನಾವು ಭೀ ಗರೀಬ್ ಪರಿಸ್ಥಿತಿ ಐತ್ರಿ, ಜರ ಚಲೋ ಆಗೈತ್ರಿ ಸರ್.
ಚಲೋ ಅನ್ಸಿತ್ತು. ಹ್ಞೂ ಹ್ಞೂ
4 ತಿಂಗಳ ಪೈಲ ಅಡವಿ ಖುಲ್ಲಾಕ್ ಹೋದ್ವು ರೀ, ಕುರಿ ಕುಣ್ಸಿದೆವು ರೀ.
ಹ್ಞೂ ಹ್ಞೂ
ಅಲ್ಲಿಂದ ಸಗಣಿ ಖತ ಜಗ್ಗಿದೆವು ರೀ.
ಹ್ಞೂ
ಆಯ್ತು 6 ಫುಟಿ ಸಾಲು ಬಿಟ್ರಿ ಮಲ್ಚಿಂಗ್ ಹಾಸಿದೀವಿ ರೀ.
ಹ್ಞೂ ಹ್ಞೂ
ಆಯ್ತು 1093 ಅನ್ನೋ ತಳಿ ಐತ್ರಿ, ಆ ತಳಿ ತಂದು ನಾಟಿ ಮಾಡಿದೇವೆ ರೀ.
ಹ್ಞೂ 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 ಮತ್ತು ಇದಕ್ಕೆ ರಾಸಾಯನಿಕ ಏನೇನು ಔಷಧಿ ಬಡಿತೀರಿ? ಏನು ಯೂರಿಯಾ DAP ಅದ ರೀ?
ಇದಕ್ಕೆ ಹಾಂ ರೀ, ನಾವು ರೀ ಪೈಲ ತಳದಾಗ ರೀ ಇದಕ್ಕೆ ರೀ 10 26 26 ಒಂದು 2 ಚೀಲ ರೀ, ಮತ್ತು ಮ್ಯಾಗ್ನೆಟ್ ಸಲ್ಫೇಟ್ ರೀ, ಮತ್ತು ಚಿವಿ ಚಿವಿ ಜೀರೋ ರೀ ಜರಿ ತಳದಾಗ ಹಾಕಿ ಮಲ್ಚಿಂಗ್ ಹಾಸಿದ್ದು ರೀ.
ಹ್ಞೂ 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 ಅಂತ ಈಗ ಇದು ಔಷಧಿ ಫವಾರಣೆ ಯಾವ ಟೈಪ್ ಕೊಡ್ತೀರಿ?
ಇದಕ್ಕೆ ಫವಾರಣಿ ರೀ ನಾವು 4 ದಿನಕ್ಕೊಮ್ಮೆ ಮಾಡ್ತೀವಿ ರೀ.
ಹ್ಞೂ, ಯಾವ್ದು ಮಾಡ್ತೀರಿ?
ಅಂದ್ರೆ ಇದಕ್ಕೆ ನಾವು ಟಾನಿಕ್ ರೀ, ಆಯ್ತು ಕೀಟನಾಶಕ ರೀ.
ಹ್ಞೂ ಹ್ಞೂ
ಮಳೆಗಾಲದಾಗ ಜರಾನ ಹುಳ ಕಾಡ್ತಾವೆ ರೀ, ಅಂದ್ರೆ ಜರ ಕೀಟನಾಶಕ ರೀ.
ಹ್ಞೂ ಹ್ಞೂ ಹ್ಞೂ
4-5 ದಿನಕ್ಕೊಮ್ಮೆ ಸ್ಪ್ರೇ ತೊಗೋತೀವಿ ರೀ, ಕೊಡ್ತೀವಿ ರೀ ಅವ್ರಿಗೆ.
ಹ್ಞೂ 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 ಇಷ್ಟು ಉತ್ಪನ್ನ ಬರೈತೆ ಅಂದ್ರೆ ಏನು ಅನ್ಸಿದ್ರಿ ನಿಮ್ಗೆ ಇದ್ರ?
ಇದು ಉತ್ಪನ್ನ ಅಂದ್ರೆ ರೈತರು ಹೆಂಗೆ ವ್ಯವಸ್ಥೆ ಮಾಡ್ತಾರೆ ರೀ, ಹಂಗೆ ಜರ ಉತ್ಪನ್ನ ಚಲೋ ಹೊಂಟಿದ್ರಿ.
ಹ್ಞೂ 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 ಹ್ಞೂ
ಇವ್ರ ನಾವು ಕೊಟ್ಟಿದ್ದ ಔಷಧಕ್ಕೆ ಇವ್ರ ಕರೆಕ್ಟ್ ಟ್ರೀಟ್ಮೆಂಟ್ ಮಾಡ್ಕೋತ ಬಿಡ್ಕೋತ ಮಾಡ್ಕೋತ ಹೋದ್ರಿ ರೀ, ಅನಾನು ಇವ್ರ ಜರ ಮಾಲ್ ಚಲೋ ಹೊಂಟಿದ್ರಿ.
ಹ್ಞೂ ಹ್ಞೂ.
ಹಾರ್ಡ್ ವರ್ಕ್ ಮಾಡ್ಯಾರ ರೀ. ಪಾಪ ಅವ್ರ ಪರಿಶ್ರಮ ಭಾಳ ಐತಿ. ಹುಡುಗರು ಕೆಲಸ ಮಾಡ್ತಾವ್ರೆ. ರೈತರಿಗೆ ಒಂದು ಮಾದರಿ ಆದ್ರು ಅವ್ರ ಔಷಧಿ ಅಂಗಡಿಯವರಾಗಲಿ ಮತ್ತು ಇವು ಮಾಡಿದಂಥ ರೈತರಿಗೆ. ಯಾಕಂದ್ರೆ ಅವ್ರ ಔಷಧಿ ಅಂಗಡಿಯವ್ರು ಹೆಂಗೆ ಇರ್ತಾರೆ, ಸುಮ್ಮ ಒಣದ ಔಷಧಿ ಹೊಡ್ಯಕ್ಕೆ ಹಚ್ಚೋದು, ಅದ್ರ ಫಲನೂ ಸಿಗಂಗಿಲ್ಲ ಇಲ್ಲಿ. ಆಯ್ತು, ಅದು ವಿನಾಕಾರಣ ಅದ್ರದ್ದು ವೇಸ್ಟ್ ರೊಕ್ಕ ಹೋಗ್ತಾವೆ. ಆದ್ರೆ ಪಾಪ ಅವ ರೈತರದ್ದು ಐತಿ ಅಂತ ಹೇಳಿ ಅವ ಪಾಪ ಅದಕ್ಕೆಲ್ಲ ಟ್ರೀಟ್ಮೆಂಟ್ ಪಾಪ ಅವ ಔಷಧಿ ಅದು ಚಲೋ ಕೊಟ್ರಿ. ಅಲ್ಲಿಂದ ಈ ಹುಡುಗರು ಹೆಂಗೆ ರೀ ಭಾಳ ಪರಿಶ್ರಮ ಸಣ್ಣಾಗಿರ್ತಾಗಿಂದ ಪಾಪ ಹುಡುಗರು ದುಡಿದು ದುಡ್ದು ಈಗ ಲಾಸ್ಟಿಗೆ ಇದು ಬರೋಣ ಲಾಭ ಆಗಿ ಸ್ವಲ್ಪ ಅವರು ಒಂದು ಮನೆ ಕಟ್ಕೊಂಡ್ರು, ಒಂದು ಸ್ವಲ್ಪ ಅದಕ್ಕೂ ಸಾಲ ಆಗಿತ್ತು, ಅವನ್ನೆಲ್ಲ ಈ ಥರ ಇದನ್ನು ಮಾಡ್ಕೊಂಡು ಜೀವನ ತಮ್ಮ ಜೀವನಕ್ಕೊಂದು ಆಧಾರ ಆಯ್ತು ರೀ ಇದು ಬದ್ನಿಕಾಯಿ ಬೆಳೆ ರೀ. ಅಲ್ಲಿಂದ ಇದು ನಾವೇನಂತೇವೆ ರೈತರಿಗೆ, ನೀವು ಎಲ್ಲ ರೈತರಿಗೆ ಇಂಥದ್ದೊಂದು ಶ್ರಮ ಪಟ್ರಿ ಅಂದ್ರೆ ನಮಗೆ ರೈತರಿಗೆ ನೀವು ಸ್ವಾವಲಂಬಿ ಸ್ವಾಭಿಮಾನಿ ಜೀವನ ನಡೆಸಿರಿ ಅಂದ್ರೆ ಇದು ನೀವು ನೀವು ಬೆಳಿತಿದ್ದು, ಯಾರು ಕಾಲು ಬೀಳೋ ಅವಶ್ಯಕತೆ ಇಲ್ಲ ಅನ್ನೋದು ನಂದು ಅಭಿಪ್ರಾಯ. ಸುಮ್ಮ ಸುಮ್ಮ ಮತ್ತೊಬ್ರದ್ದು ದಿನ ಇದನ್ನು ಮಾಡೋ ಪಾಲ್ದ ನಮ್ಮ ಹೊಲದಾಗ ನಾವು ಭೂಮಿನ ನಂಬಿ ಕೆಲಸ ಮಾಡಿದ್ವಿ ಅಂದ್ರೆ ಇದು ಉತ್ಪನ್ನ ಬರ್ತೈತಿ. ಅದನ್ನ ನಾವು ಸ್ವಾಭಿಮಾನಿಯಾಗಿ ಜೀವನ ನಡೆಸ್ತೀವಿ. ಇನ್ನು ಯಾರು ಗುಲಾಮರಾಗೋ ಅವಶ್ಯಕತೆ ಇಲ್ಲ ಅನ್ನೋದು ಇವ್ರು ಈ ಹುಡುಗರು ಅದಕ್ಕೆ ಮಾದರಿಯಾಗಿದೆ, ಸ್ಫೂರ್ತಿನ ಇದು ಒಂದು ಯುವ ಸಮುದಾಯಕ್ಕೆ ಇದು ಸ್ಫೂರ್ತಿ ಹೇಳ್ತೇವೆ.